ಹಾಯ್, ಹಲೋ, ನಮಸ್ಕಾರ. Karavali Malnad vlogs and recipe ಚಾನೆಲಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇದ್ದೀನಿ ಹಲಸಿನಕಾಯಿಯಿಂದ ಮಾಡುವಂಥ ತುಂಬ ಈಸಿಯಾದ ರೆಸಿಪಿ ಹಲಸಿನಕಾಯಿಯ ಪಲ್ಯ. ಫಸ್ಟ್ ನಾನಿಲ್ಲಿ ಹಲಸಿನಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡಿಕೊಂಡಾಗ ಇದಕ್ಕೆ ಮೇಣೆ ಇರುತ್ತದಲ್ಲ, ಅದನ್ನೆಲ್ಲ ತೆಗಿಬೇಕು. ಒಂದು ಪೇಪರ್ ಅಥವಾ ಬಟ್ಟೆ ಅಥವಾ ನಾನಿಲ್ಲಿ ತೆಂಗಿನ ಜುಟ್ಟಿರುತ್ತಲ್ಲ, ಅದರ ಸಹಾಯದಿಂದ ಇದನ್ನು ಮೇಣನೆಲ್ಲ ತೆಗಿತಾ ಇದ್ದೀನಿ. ಇದ್ರ ಮೇಣೆ ಎಲ್ಲ ತೆಗೆದ ಮೇಲೆ ಇದನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡ್ಕೋಬೇಕು. ಫಸ್ಟ್ ಹಲಸಿನಕಾಯಿ ಕತ್ತರಿಸ್ಬೇಕಿದ್ರೆ ಚಾಕುಗೆ ಚೆನ್ನಾಗಿ ಎಣ್ಣೆನ ಹಚ್ಚಬೇಕು. ಇಲ್ಲ ಅಂದರೆ ಆ ಮೇಣ ಚಾಕುಗೆ ಅಂಟ್ಕೊಂಡ್ಬಿಡುತ್ತೆ ಮತ್ತು ಆ ಚಾಕು ತೊಳೆಯೋದು ಕಷ್ಟ ಆಗಿಬಿಡುತ್ತದೆ. ತುಂಬ ಜನರಿಗೆ ಗೊತ್ತಿರ್ಬೋದು ಈ ಟಿಪ್ಸ್. ಕೆಲವೊಬ್ಬರು ಹಲಸಿನಕಾಯಿ ಪಲ್ಯಕ್ಕೆ ಮಸಾಲೆ ಎಲ್ಲ ಹಾಕಿ ಮಾಡ್ತಾರೆ, ಆದರೆ ನಾನು ಮಸಾಲೆ ಏನೂ ಹಾಕ್ತಾಯಿಲ್ಲ. ತುಂಬ ಈಸಿಯಾಗಿ ಈ ಪಲ್ಯ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕಿದ್ದಂಥ ಮಧ್ಯದಲ್ಲಿರುವಂತಹ ತಿರುಳನ್ನು ತೆಗಿಬೇಕು. ನೋಡಿ, ಈ ತಿರುಳನ್ನು ತೆಗೆದು ಬಿಸಾಕಿ ಮತ್ತು ಇದನ್ನು ಸಣ್ಣ ಪೀಸ್ಗಳಾಗಿ ಮಾಡಿ ಅದರ ಹಿಂಭಾಗ ಸಿಪ್ಪೆ ಇರುತ್ತಲ್ಲ, ಮುಳ್ಳು ಮುಳ್ಳು ಥರದ್ದು, ಅದನ್ನು ತೆಗಿಬೇಕಾಗುತ್ತದೆ. ನೋಡಿ, ಈ ಥರ ಪೀಸ್ಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಹೆಚ್ಚಿದ ತಕ್ಷಣವೇ ನೀರಿಗೆ ಹಾಕಬೇಕಾಗುತ್ತದೆ. ನೋಡಿ, ನೀರಿಗೆ ಹಾಕಿಡಿ. ಇವಾಗ ಒಂದು ಕುಕ್ಕರನ್ನು ತೆಗೆದುಕೊಂಡು ಈ ಕುಕ್ಕರಿಗೆ ತೊಳೆದಂತಹ ಹಲಸಿನಕಾಯಿ ಹೋಳನ್ನು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿಣದ ಪುಡಿ ಮತ್ತು ಸ್ವಲ್ಪ ನೀರನ್ನು ಸೇರಿಸಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಉಪ್ಪು ಮತ್ತು ಅರಿಶಿಣದ ಪುಡಿನ ಹಾಕಿದ್ದೀನಿ. ತುಂಬ ಏನು ನೀರು ಹಾಕೋದು ಬೇಡ. ನೀವೇನಾದರೂ ಉಳಿದಂಥ ನೀರು ಸಾರಿಗೆ ಏನಾದರೂ ಹಾಕ್ಕೊಳ್ಳೋದಿದ್ರೆ ತುಂಬ ಹಾಕಿ. ನಾನು ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ವಿಸಲನ್ನು ಕೂಗಿಸಿದ್ದೇನೆ. ಬೇಗನೆ ಗ್ಯಾಸನ್ನ ಹೈ ಫ್ಲೇಮಲ್ಲಿಟ್ಟು ಒಂದು ವಿಸಲ್ ಕೂಗಿಸಿದ್ದೇನೆ. ಇವಾಗ ಒಂದು ಬಾಣಲೆಗೆ ತೆಂಗಿನೆಣ್ಣೆ ಇದ್ದರೆ ತೆಂಗಿನೆಣ್ಣೆನೇ ಹಾಕಿ, ತುಂಬ ಚೆನ್ನಾಗಿರುತ್ತದೆ ಪಲ್ಯ. ತೆಂಗಿನೆಣ್ಣೆನ 2ರಿಂದ 3 ಟೇಬಲ್ ಸ್ಪೂನಷ್ಟು ಹಾಕಿ, ಎಣ್ಣೆ ಕಾದ ಮೇಲೆ ಇದಕ್ಕೆ ಸಾಸಿವೆಯನ್ನು ಹಾಕಿ, ಸಾಸಿವೆ ಚಟಪಟ ಅಂತ ಸಿಡಿದ ನಂತರ 5ರಿಂದ 6 ಉದ್ದವಾಗಿ ಹೆಚ್ಚಿದಂತಹ ಹಸಿಮೆಣಸಿನ್ಕಾಯಿ ಹಾಕಿದ್ದೇನೆ. ನಿಮ್ಮ ಖಾರಕ್ಕನುಗುಣವಾಗಿ ಹಾಕಿ. ಹಾಗೂ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು ಈ ಪಲ್ಯಕ್ಕೆ. ಜಜ್ಜಿಕೊಂಡಂಥ 2 ಪಾಡ್ನಂಥ 2 ಫುಲ್ ಪಾಡಿನ ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೇನೆ. ಮತ್ತು ಒಂದು ದಡ್ಡ ಈರುಳ್ಳಿ ಸಣ್ಣದಾಗಿ ಹೆಚ್ಚಿದ್ದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಇವಾಗ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸ್ನೇಹಿತರೆ, ಇದಕ್ಕೆ ಬೇಯಿಸಿಟ್ಟಿರುವಂತಹ ಹಲಸಿನಕಾಯಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ನೀರು ಸ್ವಲ್ಪ ಹಾಕಿದ್ರಿಂದ ನೀರನ್ನು ಸಮೇತ ಹಾಕಿದ್ದೀನಿ. ಫುಲ್ಲು ಡ್ರೈ ಆಗುವವರೆಗೂ ಇದನ್ನು ಬೇಯಿಸಬೇಕು. ನೀರೇನಾದರೂ ನೀವು ಕುಕ್ಕರಿಗೆ ಬೇಯಿಸಬೇಕು ಜಾಸ್ತಿ ಹಾಕ್ಕೊಂಡ್ರೆ ನೀರನ್ನು ಸೋಸಿ ಸಪ್ರೇಟಾಗಿ ಸಾರಿಗೆ ಏನಾದರೂ ಯೂಸ್ ಮಾಡ್ಬೋದು. ಲಾಸ್ಟಿಗೆ ಇದಕ್ಕೆ ಲಿಂಬೆಹಣ್ಣಿನ ರಸವನ್ನು ಹಿಂಡಿ, ಕೊತ್ತಂಬರಿ ಸೊಪ್ಪು ಇದ್ದರೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ. ಇಲ್ಲಿ ನಮ್ಮನೆ ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಅದಕ್ಕೆ ನಾನು ಹಾಕಿಲ್ಲ. ಇಷ್ಟ ಆಯಿತು ಅಂದರೆ ಫ್ರೆಂಡ್ಸ್, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ. ಹಾಗೂ ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೀದಿರಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ bye bye, take care, thank you for watching.